ಚನ್ನರಾಯಪಟ್ಟಣ: ಪುರಸಭೆಯ ನೂತನ ಅಧ್ಯಕ್ಷರಾಗಿ ಕೋಟೆ ಮೋಹನ್ ಅವಿರೋಧವಾಗಿ ಆಯ್ಕೆಗೊಂಡರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಪುರಸಭಾ ಅಧ್ಯಕ್ಷರಾದ ಮೋಹನ್, ಉಪಾಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುರೇಶ್, ಪುರಸಭೆ ಮುಖ್ಯ ಅಧಿಕಾರಿ ಯತೀಶ್ ಕುಮಾರ್, ಪುರಸಭಾ ನಿಕಟ ಪೂರ್ವ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಮಾಜಿ ಅಧ್ಯಕ್ಷರಾದ ರಾಧಾ ರೇಖಾ ಸೇರಿದಂತೆ ಇತರರು ಹಾಜರಿದ್ದರು.
ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಹಾಗೂ ಈ ರಾಜ್ಯದ ಅದೇ ರೀತಿ ನಮ್ಮ ನಗರಸಭಾ ಪೌರಾಡಳಿತ ಸಚಿವರಿಗೆ ಚನ್ನರಾಯಪಟ್ಟಣ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗೇರಿಸ್ತಕ್ಕಂಥದ್ದಕ್ಕೆ ಬರುವ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅಂತಲೂ ಕೂಡ ಈ ನಗರದ ಪರವಾಗಿ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡಿದ್ದೇವೆ. ಈ ಹಿಂದೆನೂ ಕೂಡ ಶಶಿಧರ್ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ, ಸುರೇಶ್ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಈ ಹಿಂದೆ ನಮ್ಮ ರಾಧಾ ರೇಖಾ ಅವರು ಕೆಲಸ ಮಾಡಿದ್ದಾರೆ, ನವೀನ್ ಅವರು ಅಧ್ಯಕ್ಷ ಕೆಲಸ ಮಾಡಿದ್ದಾರೆ, ಸುರೇಶ್ ಅವರಾಗಿದ್ದಾರೆ, ರೇಖಾ ಅನಿಲ್ ಅವರು ಮಾಡಿದ್ದಾರೆ, ರಾಧಮ್ಮ ಮಂಜುನಾಥ್ ಅವರು ಅಧ್ಯಕ್ಷರಾಗಿ ಎಲ್ಲ ಆಯಾ ಕಾಲಘಟ್ಟಗಳಲ್ಲಿ ಒಳ್ಳೆಯ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮೋಹನ್ ಮೇಲೂ ಕೂಡ ನಂಗೆ ತುಂಬ ವಿಶ್ವಾಸ ಇದೆ. ಒಂದು ರೀತಿ ಪಾದರಸಂತರ ಓಡಾಡುವ ಒಂದು ಮನೋಭಾವನೆ ಇದೆ. ಎಲ್ಲ ಸದಸ್ಯರುಗಳನ್ನು ಕೂಡ ಒಂದು ಸ್ನೇಹಮಯತೆಯಿಂದ ಅಧಿಕಾರಿ, ಏಕೆಂದರೆ ಶಾಸಕಾಂಗ ಕಾರ್ಯಾಂಗ ಒಂದು ಕಡೆ ನಾವು ಆಡಳಿತದಲ್ಲಿ ಆಯ್ಕೆಯಾಗಿರ್ತಕ್ಕಂಥವ್ರು ಮತ್ತು ಮುಖ್ಯಾಧಿಕಾರಿಗಳು ಅಧಿಕಾರಿ ವರ್ಗ ಎರಡೂ ಕೂಡ ಸೇರಿ ಈ ಒಂದು ನಗರವನ್ನು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಮಹತ್ವದ ಜವಾಬ್ದಾರಿಯಾಗಿದೆ. ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಪುರಸಭೆ ಒಂದು ಉನ್ನತ ಮಟ್ಟದ ಒಂದು ಸೇವೆಗೆ ಪಾತ್ರರಾಗಿ ಈ ಒಂದು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ಮೂಲಕ ಆಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಅವರು ವಿಶೇಷವಾಗಿ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಮಾತಾಡ್ತಾರೆ.
ಇರಲಿ ಬಿಡೋಣ.
ಇರಲಿ ಬೇಡ. ಹಾಂ,
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ
ಮನೆ ಬರಪ್ಪ.
ಪರಮ ಪೂಜ್ಯ ಮಾಜಿ ಪ್ರಧಾನಿ ಮಂತ್ರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದಂಥ HD ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರದ ಮಂತ್ರಿಯಾಗಿರುವ HD Kumaraswamy ಅವರು ಮತ್ತು HD ರೇವಣ್ಣವರು, ಮಾಜಿ ಮಂತ್ರಿ ಮತ್ತು ಶಾಸಕರು, ಇವರ ಎಲ್ಲ ಎಲ್ಲರ ಆಶೀರ್ವಾದ ಬೇಡುತ್ತಾ ನಮ್ಮ ನೆಚ್ಚಿನ ಶಾಸಕರು, ಜನಪ್ರಿಯ ಶಾಸಕರಾದಂಥ ಬಾಲಣ್ಣವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸೇವೆಗೆ. ಇವತ್ತು ಪುರಸಭೆ ಅಧ್ಯಕ್ಷನಾಗಿ ನಮ್ಮೆಲ್ಲರ ಸದಸ್ಯರ ಸಲಹೆ ಸೂಚನೆ, ಅವರ ಸಹಕಾರದೊಂದಿಗೆ ಇನ್ನು ಮುಂದಿನ ದಿನಗಳು ಹೆಚ್ಚಿನ ಈ ನಗರದ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ. ಉಳಿದಿರೋ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಗೌರವ ತರುವಂಥ, ಈ ಗ್ರಾಮಕ್ಕೆ ಗೌರವ ತರುವಂಥ ಕೆಲಸಗಳನ್ನ ಮುಂದಿನ ದಿನಗಳು ನಾವು ಮಾಡಿಕೊಂಡು ಎಲ್ಲ ನಮ್ಮ ಆಡಳಿತ ವರ್ಗ, ಸಿಬ್ಬಂದಿ ವರ್ಗ, ಪೌರಕಾರ್ಮಿಕ ವರ್ಗ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಈ ಪಟ್ಟಣಕ್ಕೆ ಒಂದು ಮಾದರಿ ಪಟ್ಟಣ ಆಗಿ ಮಾಡಬೇಕು ಅನ್ನೋ ಮನೋಭಾವನೆಯಿಂದ ಮುಂದಿನ ದಿನಗಳು ನಾವು ಸೇವೆ ಸಲ್ಲಿಸ್ತೀವಿ. ತಮ್ಮೆಲ್ಲರ ಸಹಕಾರ ಹೆಚ್ಚಿನದಾಗಿ ನಿಮ್ಮದೇ ಜವಾಬ್ದಾರಿ ಇರುತ್ತೆ. ಪತ್ರಿಕಾ ಮಿತ್ರರದ್ದು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಿ ಒಳ್ಳೆ ಕೆಲಸನ ಪ್ರಶಂಸೆ ಅಂತ ತಮ್ಮನ್ನೆಲ್ಲರಿಗೂ ಬೇಡ್ತಾ ಒಂದೆರಡು ಮಾತು.
ಇನ್ನೊಂದು ವಿಶೇಷ ಅಂದರೆ ಅವ್ರ ತಂದೆಯವರು ಕೂಡ ಪುರಸಭಾ ಸದಸ್ಯರಾಗಿದ್ದರು, ಅವ್ರ ಚಿಕ್ಕಪ್ಪನವರು ಕೂಡ ಪುರಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಅಜ್ಜಿಯವರು ಕೂಡ ಪುರಸಭಾ ಸದಸ್ಯರು. ಬಹುಶಃ ಅಧ್ಯಕ್ಷರ ಅವಕಾಶ ಸಿಕ್ಕಿರಲಿಲ್ಲ. ಅವನು ಕೂಡ ಒಂದು ಅದೃಷ್ಟ ಚೆನ್ನಾಗಿದೆ, ಒಂದು ಒಂದು ಒಳ್ಳೆ ಆ ನಿಟ್ಟಲ್ಲಿ, ಏಕೆಂದರೆ ಇವ್ರ ಕುಟುಂಬನೇ ಈ ಒಂದು ನಗರದಲ್ಲಿ ಒಂದು ಸೇವೆ ಮಾಡಿರ್ತಕ್ಕಂಥ ಕುಟುಂಬ, ಆದ್ಯತೆಗೆ ಅನುಗುಣವಾಗಿ ಒಂದು ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡ್ತಾರೆ, ನಂಬಿಕೆ ಇದೆ.
ಮೊಮ್ಮಗಂಗೆ ಸಿಕ್ಕಿದೆ.
ನಮಸ್ಕಾರ. ಸುಜಾತ ಮೀಟಿಂಗ್ ಬಂದಿಲ್ವಲ್ಲ, ಗೈರು ಹಾಜರಿ.
ಯಾಕೆ ಲೇಟು?
ಸುರೇಶ್ ಹಾಕಪ್ಪ. ಆ ನಾಮಿನಿ ಮೆಂಬರ್ಸ್ ಕರಿಯಪ್ಪ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಎಲ್ಲ ಬರಲ್ಲ. ಎಲ್ಲಿ ನಿಲ್ಸ್ಕೊಳಕ್ಕಾಗ್ತದೆ?